ಪರಮಾತ್ಮನ ಮ್ಯಾಗ ನಂಬಿಕೆ ಇಟ್ಟಳು. ಮಣ್ಣ ದ್ವಾರಕಾದೊಳಗಿಂದ ಮಣ್ಣ ಒಯ್ದು ಮಗನ ಮೊಮ್ಮಗನ ಕಾಲಿಗೆ ಮುದುಕಿ ಹಚ್ಚದ್ರ ಓಡ್ಕೊತ ಬಂದು ಕೃಷ್ಣ ಪರಮಾತ್ಮನ ಕಾಲ ಹಿಡಿತ ಬಂಧುಗಳ ಎಷ್ಟು ತಾಕತ್ತಿದ್ದಿರ್ಬೇಕು ಸತ್ಯ ಸಂಘದಾಗ.
ಹೌದು.
ಅದಂಗಿ ಅಣ್ಣ ಅಹಂಕಾರ ಬರಬಾರ್ದು ಅಂತೇಳಿ ಮುಂದಿನ ಸಂಧಿಗೆ ಮಾತಾಡಬಾರದು.
ಹಾ ಹಾ.
ಯಾಕ ಈ ಬಳಿ ಹೊಡೆದೇ ಹೊಡಿತಂತೇಳಿ ಮನುಷ್ಯನಲ್ಲಿ ಆತ್ಮವಿಶ್ವಾಸ ಇರಬೇಕು.
ಹೌದು.
ಅಣಗೋಳ ಕೇಳಿದ್ರು, ತಂಗಿ ನಿನ್ನ ಈ ವರ್ಷ ಆರ್ತಿ ಒಳಗ ಏನ ಬಂಗಾರ ನೀಡತ್ತೆ, ಏನ ರತ್ನ ಮುತ್ತು ನೀಡತ್ತೆ, ಏನ ನಿನಗೆ ಏನು ಬೇಕಾದ ಹೇಳ, ನಿನ್ನ ಆರ್ತಿ ಒಳಗ ನಿನ್ನ ಉಡಿ ಒಳಗ ನೀಡ್ತೇವು.
ಹೌದು.
ಅವಾಗ ನಾನೂರು ಧರ್ಮರ ಮಾತು ಕೇಳಿ ತಂಗಿಗೆ ಎಲ್ಲೆಲ್ಲಿ ಆಗಲಾರ್ದಂತ ಆನಂದ ಇತ್ತು. ತನ್ನ ಅಣ್ಣಗೋಳಿದ್ದಂತ ನಾನೂರು ಸತ್ಯ ಧರ್ಮರಿಗೆ ಹೇಳ್ತಾಳ, ಅಣ್ಣ ನನಗೆ ಯಾವ್ದು ಮುತ್ತು ರತ್ನ ಬೇಡ, ನನಗೆ ಯಾವ್ದು ಬಂಗಾರ ಬೇಡ, ನನಗ ಈ ವರ್ಷ ನನ್ನ ಆರ್ತಿ ಒಳಗ ಹರಿಲಾರದ ಶೀರಿ ಬೇಕಂತೇಳಿ ಬೇಡಿದ್ರು.
ಹೌದು.
ನಿನ್ನಪ್ಪನ ಮನೆಗೆ ನೀ ಬಂದಿರಿ, ಏನ ಜಗಳಾಡಿ ಒಯ್ತಿವೈ ಕರೆ ರೆಬಕಾವ ಹ್ಯಾಂಗ ಶಿರಿತನದ ಹಂಕಾರದೊಳಗ ಗೌಡಿಕೆಯ ವ್ಯಾಮೋಹದೊಳಗ ನಾ ಯಾರಿಗೆ ದುಡಿಸಲಗತ್ತಿದ ಅನ್ನೋದು ಪರಿಜ್ಞಾನ ಇರ್ಲಾರೆ ನಡೀತಿದಳು.
ಹೌದು.
ಹಾಂಗ ನನ್ನ ಕುಂಬಾರಿಗೆ ಏನು ಶುದ್ಧ ಮತ್ತನ ಪೋಳ್ಯಾಗ ಪರಿಜ್ಞಾನ ಬಿಟ್ಟು ನಡೆದೆ ಅಂದ್ರ ತಂಗಿ ನಿನಗ ಇವತ್ತ ಏನೇನು ಸಿಗಂಗಿಲ್ಲ. ಲೇಖನ ವಿದ್ಯೆ.
ಹೌದು.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ಹೌದು.
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯ್ತು, ಜಲವೇ ಪವನ ತೀರ್ಥವಾಯ್ತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ವೇದಾಂತ ತತ್ವವನ್ನು ಅತ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿ ಇಲ್ಲ.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ
ಹೌದು.
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳಿತಿರ್ತಕ್ಕಂಥ
ಯಾರಿಪ್ಪ?
ಅಮಶುದ್ಧ ಮುತ್ಯನ ಮಠಮನೆಯಲ್ಲಿ ಒಡೆಯಾರ ಮನತಾನದಾಗ ಹುಟ್ಟಿ ಬಂದು ಮೊಳಗಾಲ ಶುದ್ಧನ ಒಂದು ಡೊಳ್ಳಿನ ಸಂಘ ಕಟ್ಟಿಕೊಂಡು ಮೂಲಿ ಮೂಲಿ ಇದ್ದ ಶುದ್ಧರ ಕೀರ್ತಿ ಮುಗುಲೆತ್ರಕ್ಕ ಡೊಳ್ಳಿನ ಹಾಡಿಕೆ ಮುಖಾಂತರವಾಗಿ ಬಿತ್ತಿ ಹೋದ್ರು.
ಹೌದು. ಹಾ ಹಾ.
ಅಮಶುದ್ಧ ಮುತ್ಯನ ಎಡಭಾಗದಾಗ ಸಿದ್ಧಾಶ್ರಮ ಮಠ ಕಟ್ಟಿ ದಾಸೋ ಮೂರ್ತಿನಾದಂತ
ಹೌದು ಹೌದು. ಯಾರಿಪ್ಪ?
ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಸದ್ಗುರು ಮನಮೇ ಮದಗೊಂಡೇಶ್ವರಪ್ಪಂಗಳ ದಿವ್ಯಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಸಲ್ಲಿಸಿ
ಸಲ್ಲಿಸಿ
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ
ಹೌದು.
ಲೋಕ ಪಾಲಕ ದೀನ ದಯಾಳು ಭಕ್ತವತ್ಸಲ ಕರುಣಾನಿಧಿ ಅಪಾತ ಬಾಂಧವನಾದ
ಹೌದು ಹೌದು ಯಾರಿಪ್ಪ?
ಅಣುರೇಣು ತೃಣಕಾಷ್ಟದಲ್ಲಿ ವ್ಯಾಪಿಸಿಕೊಂಡಂತ ಸಚ್ಚಿದಾನಂದ ರೂಪನಾದ ಮಕಣಾಪುರವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೌದು ಹೇಳಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು ಹೌದು ಇವ್ರು ಯಾರಿಪ್ಪ?
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನ ಮಾಡಿ
ಮಾಡಿ
ಒಂದಲ್ಲ ಎರಡಲ್ಲ ಮೂರಲ್ಲ ಏಳ ಯುಗ ಪರ್ಯಂತರವಾಗಿ ಒಂದೊಂದು ಯುಗದಲ್ಲಿ ಒಂದೊಂದು ಅವತಾರಗಳನ್ನ ತಾಳಿ ಗುರು ಸೇವವನ್ನ ಮಾಡಿ
ಮಾಡಿ
ತಾಯಿ ಮೇಳ ಪಾರ್ವತಾದೇವಿ ಮಗನ ಭಕ್ತಿ ಪರೀಕ್ಷಾ ಮಾಡೋಕ್ಕಾಗಿ ಪರಿಪರಿದಿಂದ ಕಾಡಿದ್ರು ತನ್ನ ಸತ್ವ ಬಿಡಲಾರದೆ ಗುರು ಸೇವದಲ್ಲಿ ತಲ್ಲಿನನಾಗಿ
ಹೌದು ಹೌದು ಯಾರಿಪ್ಪ?
ಹುಳ ಮುಟ್ಟಲಾರ ಹೂವ ಕಪ್ಪಿ ಮುಟ್ಟಲಾರ ಶೀತಾಳ ತಗೊಂಡು ಬಂದು ಗುರು ಸೇವವನ್ನ ಮಾಡಿ ಭಕ್ತಿದಲ್ಲಿ ಶ್ರೇಷ್ಠನಿಸಿಕೊಂಡು ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನ ಹೊತ್ತಿಕೊಂಡು ಕಲಿಯುಗದಾಗ ಕಲಿ ಕಟ್ಟಿಯರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು ಗುರುನಾಥಗ ದರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡಿಯ
ಹೌದು ಆಹಾ ಹೌದು ಹೌದು ಯಾರಿಪ್ಪ?
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ
ಹೌದು ಹೌದು
ಅರಕೇರಿ ಜಾಲಗೇರಿ ಸಿದ್ದಾಪುರ
ಹೌದು
ಈ ಮೂರೂರು ಸೀಮೆಯ ಮಧ್ಯದಲ್ಲಿ
ಆಹಾ
ಮೂರು ಎಣಿನ ಜಾಡಿಯ ಒಂದ ಹಕ್ಕು ಕೋಲು ಇಲ್ಲದೆ ಕಂಬಳಿಯ ಅಂತಲೇ ಡೇರ್ಯವನ್ನ ಹೊಡೆದು
ಹೊಡೆದು
ಕಲ್ಲು ಗದ್ದಿಗೆಯನ್ನ ಮಾಡಿ ಮುಳ್ಳು ಹಾಸಿಗೆಯನ್ನ ಮಾಡಿ ತನ್ನ ರೋಮ ರೋಮಗಳದಿಂದ ಸೋಹಂ ಸೋಮೇಶ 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 ನಾಮಗೈದು ತ್ರಿಕಾಲದಲ್ಲಿ ಭಕ್ತಿದಲ್ಲೇ ಜಾಗೃತನಾದಂತ ಮಾಯದ ಗುಡ್ಡದ ಒಡೆಯ ತಂದಿನಾದ ಸಾಧು ಅಮಶುದ್ಧ ಮುತ್ತನ ದಿವ್ಯ ಚರಣಕ್ಕ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಸಲ್ಲಿಸಿ
ಹೌದು ಹೌದು ಸಲ್ಲಿಸಿ
ಅಮಶುದ್ಧ ಮುತ್ತನ ಮಾಯಾದ ಗುಡ್ಡದ ಮ್ಯಾಗ ಮಾಯಾದ ಮಗನಾಗಿ ಬಂದು
ಹೌದು ಹೌದು ಇವ್ರು ಯಾರಿಪ್ಪ?
ನಾತ್ಯ ಪೋತ್ಯದ ಜಾಬಗೊಂಡಗೌಡ ಮಡದಿ ಕನಬಾಯಿಯ ಪುಣ್ಯ ದಂಪತಿಯರ ಉದರದಲ್ಲಿ ಬಂಜಿತನವನ್ನ ಹಿಂಗಿಸಿ ಸಾಕ್ಷಾತ್ ಮಹಾದೇವನೇ ಮಗನಾಗಿ ಬಂದ.
ಹೌದು ಹೌದು ಯಾರು?
ಗಂಗಿ ನಾಡಕ್ಕ ಗೌಡ, ಆರ್ಯ ನಾಡಕ್ಕ ಅರಸನಾಗಿ ಏಳ ಮಟ್ಟಕ್ಕ ಅಧಿಕಾರನಾದಂತ ತಂದಿನಾದ ಸಿದ್ಧ ಸುಲ್ತಾನಿ ಮಾಯದ ಮಹಾದೇವಲಿಂಗನ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಸಲ್ಲಿಸಿ
ಹೌದು ಸಲ್ಲಿಸಿ
ಅಮಶುದ್ಧ ಮುತ್ಯನ ಮಾಯಾದ ಗುಡ್ಡದ ಮ್ಯಾಗ ನೋಡ್ರಿ ಎಂತ ಶುದ್ಧಟಿಗೆ ಇತ್ತು.
ಎಂತದ್ರಿಪ್ಪ?
ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಒರುವಿನ ಮಕ್ಕಳು.
ಹೌದು ಹೌದು.
ಮಾಯದ ಮಗ ಮಹಾದೇವಲಿಂಗ, ತೇರ್ವಾಡ ಮಂಗರಾಜ್ ಶುದ್ಧ, ಕರಣಿ ಮಲಕಾರ ಶುದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಆಹಾ.
ಅವತಾರ ಹೌದು ಶುದ್ಧ, ದೇವೇಂದ್ರ ಬಿಳಿಯಾಣ ಶುದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿಹುಟ್ಟ ಧರ್ಮ ಜ್ಯೋತಿ ಕನ್ನ ಮುತ್ಯ, ಇವರು ನಾಲ್ವರ ಒರುವಿನ ಮಕ್ಕಳು.
ಹೌದು.
ಗುಡ್ಡದ ಮ್ಯಾಗ ಅಮಶುದ್ಧ ಮುತ್ಯಾಗ ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಆಹಾ. ಹೌದು ಹೌದು.
ಇವರೆಲ್ಲರೂ
ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಆರತಿಗೆ ಒಬ್ಬಕ್ಕೆ ಮಗಳು ಹುಟ್ಟ್ಯಾಳ.
ಯಾರಿಪ್ಪ ತಾಯಿಯವರು?
ನಾವು ನಮ್ಮ ನಾಡಿನೊಳಗ ರೆಬಕವ್ವ ರೆಬಕವ್ವ ತಿಳಿ ಕರಿತೇವೆ, ಮೇಲನಾಡದೊಳಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರೆ.
ಹೌದು ಹೌದು.
ಇವರೆಲ್ಲರ ದಿವ್ಯ ಚರಣಕ್ಕ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅಮಶುದ್ಧ ಮತ್ತನ ನಾಲ್ವರ ವರವಿನ ಮಕ್ಕಳಲ್ಲಿ ಹಿರಿ ಮಗನಾದಂತ ಅವತಾರ ಅವಧು ಶುದ್ಧ ಆತನ ಮಡದಿ ಮಲ್ಲುಬಾಯಿ ಹೊಟ್ಟಿಲಿ ಐದು ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಇವ್ರು ಯಾರಿಪ್ಪ?
ಸಾಲ್ತಟ್ಟಿ ಶುದ್ಧ, ತಡಿ ಮಳಗಾಲ ಶುದ್ಧ, ಮರಬದ ಹೋಗ್ ಶುದ್ಧ, ಬಡಿಚಿನಾಗ ಪುಡಿಯ ಕೆಂಚ ಸೋಮಯ್ಯ ದೇವರ ಐದು ಮಂದಿ ಮಕ್ಕಳಲ್ಲಿ ಕಿರಿ ಮಗನಾದಂತ ಕೆಂಚ ಸೋಮಯ್ಯ ದೇವರ ಮಡದಿ ಸಿದ್ದಬಾಯಿ ಹೊಟ್ಟಿಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಹೌದು. ಇವ್ರು ಯಾರ್ಯಾರಿಪ್ಪ ಎಂಟು ಮಂದಿ?
ಸುಸಲಾದಿ ಮುತ್ಯಾಪುಡಿಯ, ಸಲಗರ ಮದಪೋಡಿಯ, ಬೋರ್ಯಾಳ ಪಿಂಡವಡಿಯ, ಮಾತುಳಿ ಹೋಗ ಶುದ್ಧ, ಕೂರುಲಿ ಅಮಶುದ್ಧ, ಮನಿಮಿ ಮಳಗಾಲ ಶುದ್ಧ, ಕುಂಬಾರಿ ಘೇನ ಶುದ್ಧ, ಜಾಡನಗಿರಿ ಜಾಡ ಶುದ್ಧ.
ಆಹಾ. ಹೌದು ಹೌದು.
ಎಂಟು ಮಂದಿ ಅಣ್ಣತಮ್ಮರಲ್ಲಿ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ ಪುಣ್ಯ ಪಾವನ ಕ್ಷೇತ್ರನಾದಂತ
ಹೌದು ಹೌದು.
ಅಮಶುದ್ಧ ಮುತ್ಯನ ಮಠಮನಿಯಲ್ಲಿ
ಹೌದು.
ನೂರ ಒಂದು ಮಂದಿ ಮಠಮನಿ ಒಳಗ ಬರ್ತಿರ್ತಕ್ಕಂತ
ಆಹಾ, ಯಾರಿಪ್ಪ?
ಕುಂಬಾರಿ ಗ್ರಾಮದ ಒಡೆಯ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕ ಮೂಲ ಮಾಲಕ
ಹಾಗೂ ಯಾರಿಪ್ಪ ಅವರು?
ತಂದಿನಾದ ಕುಂಬಾರಿ ಘೇನಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ ನನ್ನ ಘೇನಶುದ್ಧ ಮುತ್ಯನ ಮಡದಿನಾದಂತ ಆಯಿ ಸಂಗಾದೇವಿಯ ದಿವ್ಯಚರಣಕ್ಕ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸಿ
ಇದು ಶ್ರಾವಣ ಮುಕ್ತಾಯ ಸಮಾರಂಭ ಕಾರ್ಯಕ್ರಮ.
ಹೌದು.
ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ
ಏನಾಗ್ಯದ್ರಿಪ್ಪ?
ಪುಣ್ಯ ಪಾವನ ಕ್ಷೇತ್ರನಾದ ಕುಂಬಾರಿ ಗ್ರಾಮ ನನ್ನ ಘೇನಶುದ್ಧ ಮುತ್ಯ ತುಳಿದು ಸಿದ್ಧಟಿಗೆ ಮಾಡದಂತ ಪವಿತ್ರವಾದ ಜಾಗದಿದು.
ಹೌದು ಹೌದು.
ತಿಂಗಳಾನಗಟ್ಲೆ ಪ್ರವಚನ ಕೀರ್ತನ ಕಾರ್ಯಕ್ರಮ ಪ್ರವಚನ ಮುತ್ಯನ ಪೌಳ್ಯಾಗ ಆಗ್ಯಾವ.
ಹೌದು.
ಇವತ್ತಿನ ದಿವಸ ಜಾಗರಣೆ ಕಾರ್ಯಕ್ರಮಕ್ಕಾಗಿ ಇಷ್ಟೆಲ್ಲ ಮಂದಿ ತತ್ವಜ್ಞಾನಿಗಳು ಕೂಡ್ಯಾರ.
ಹೌದು.
ಅವ್ರಿವ್ರು ಅನ್ನೋದೇ ನನ್ನ ಗೇನಶುದ್ಧ ಮುತ್ಯನ ಪೌಳಿಯಲ್ಲಿ ಇರ್ತಿರ್ತಕ್ಕಂಥ ನನ್ನ ಗೇನಶುದ್ಧ ಮುತ್ಯನ ಗದಿಗಿ ಒಡೆಯರು ಭಕ್ತರು, ಅದರಂತೆ ಸುತ್ತಮುತ್ತ ಊರದಿಂದ ಈ ಡೊಳ್ಳಿನ ಹಾಡಿಕೆ ಕೇಳಕ್ಕೆ ಬಂದಂತ ಸಮಸ್ತ ತತ್ವಜ್ಞಾನಿಗಳು ಎಷ್ಟು ಮಂದಿ ಕೂಡಿರಿ.
ಹೌದು.
ಮೇಲಾಗಿ ನನ್ನ ಗೇನಶುದ್ಧ ಮುತ್ಯನ ಯಾತ್ರಾ ಪಂಚ ಕಮಿಟಿ ಹಿರಿಯರು ಈ ಮುತ್ಯನ ಪೌಳ್ಯಾಗ ಎಷ್ಟು ಮಂದಿ ಕೂಡಿರಿ.
ಹೌದು.
ಅವರಿವರನ್ನದೇ ಸಕಲ ತತ್ವಜ್ಞಾನಿಗಳ ಹೃದಯಾತ್ಮದಲ್ಲಿ ಸದಾನಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಆ ಚೈತನ್ಯ ಪರಮಾತ್ಮನಿಗೆ ನನ್ನ ಕುಂಬಾರಿ ಘೇನಶುದ್ಧ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಇವತ್ತ ಇದು ಒಂದು ಘೇನಶುದ್ಧ ಮುತ್ಯನ ಸಂಘ.
ಆಹಾ.
ಇದು ಮನಿ ಹೋಳಿಗೆ ಇದ್ದಂಗದ,
ಹೌದು ಹೌದು. ಹೂರ್ಣ ಹೋಳಿಗೆ,
ಹಬ್ಬದ ಹೋಳಿಗೆ ಏನದ ನೋಡ್ರಿ.
ಹೌದು.
ಗೇನಶುದ್ಧ ಮುತ್ಯನ ಸಂಘ ಅಂದ್ರೆ ಇದು ಒಂದು ಊರಿನ ಹೋಳಿಗೆ, ಹಬ್ಬದ ಹೋಳಿಗೆ ಇದ್ದಂಗ.
ಹೌದು.
ಖರೆ ನೀವು ನಮ್ಮ ಕಾಲಾಗಿಟ್ಟು ಮಂದಿ ಕೂಡ್ಯಾರತ್ತೇಳಿ ನನಗ ಅನಸಂಗಿಲ್ಲ.
ಹಾ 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 ಹಾ.
ಯಾಕ ಜಗತ್ತದಲ್ಲಿ ಯೂಟ್ಯೂಬ್ದಾಗ ಹೆಸರು ಮಾಡಿಕೊಂಡು ಆಳಗಿ ಪಿಂಟು ಮಾಸ್ತರ್ನ ಸಹೋದರಿ ನಾನಾನಂತ ಅಂಶುದ್ಧ ಮುತ್ಯನ ಮಟ್ಟ ಮನೆ ಒಳಗ ಯಾವ ಮಾಸ್ತರ್ ಅದಾನ ನಾನಾನಂತ ಕಲಾವಿದರಿಗೆ ಹಿಂಗೆ ಕಾರ್ಯಕ್ರಮ ಮಾಡಿಸ್ಬೇಕಂತೇಳಿ ಅಟ್ಟ ಎದಿ ತಟ್ಟಿ ಕಾರ್ಯಕ್ರಮ ಮಾಡುವಂತ ಏಕೈಕ ಕಲಾವಿದನಾದಂತ ಯಾವ ನೂತನ ಯರಗಟ್ಟಿ ತಾಲೂಕ ಬೆಳಗಾವಿ ಜಿಲ್ಲೆಯ ಮಾಳಿಂಗರಾಯ ಡೊಳ್ಳಿನ ಕಲಾಗಾಯನ ಸಂಘದ ಖ್ಯಾತ ಕಲಾವಿದನಾದಂತ ಪ್ರೀತಿಯ ಸಹೋದರಿ ಮುಗುಳ್ಯಾಳದ ಸುಮಿತ್ರಬಾಯಿ ಬಂದಾಳ.
ಯಾಕ್ರಿಪ್ಪ? ಹೌದು. ಹಾ. ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ಆ ಮುಗುಳ್ಯಾಳ ಸುಮಿತ್ರಬಾಯಿ ನನ್ನ ಪ್ರೀತಿಯ ಸಹೋದರಿಗೆ ಹಾಗ ಅವರೆಲ್ಲರ ಸಂಗಡಿಗರಿಗೆ ಗೇನಶುದ್ಧ ಮುತ್ಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ.
ಹೇಳಿ.
ಇದು ನೋಡ್ರಿ ಸತ್ಯ ಸಂಘದಾಗ ಎಂತ ತಾಕತ್ತದ.
ಎಂತದ್ರಿಪ್ಪ?
ಇಷ್ಟೆಲ್ಲ ಮಂದಿ ಬಂದು ಈ ಕುಂಬಾರಿ ಮುತ್ಯನ ಪೌಳಿ ಒಳಗ
ಹೌದು.
ಬಂದ ಕುತ್ತರಗೆ ಎನಿಸುತ್ತ ಮುತ್ಯನ ಪೌಳಿ ಇದಕ್ಕೆ ಎನಿಸುತ್ತ ಮುತ್ಯ ತುಳಿದದ ಜಾಗ ಯಾವನಲ್ಲಿ ಪುಣ್ಯ ಅದ ನೋಡ್ರಿ, ಅವನಿಗೆ ಕೈ ಮಾಡಿ ಕರೀತದ. ಇದು ಪುಣ್ಯ ಕ್ಷೇತ್ರ, ಇದು ಪುಣ್ಯದ ಜಾಗ.
ಹೌದು ಹೌದು.
ಗೇನಸಿದ್ಧ ಮುತ್ಯನ ಪುಣ್ಯ ಭೂಮಿ ಒಳಗ ಹಿಂದಿನ ಜನ್ಮದ ಸುಕೃತದ ಪುಣ್ಯ ಅದೋ, ಇಲ್ಲಿ ನೀ ಬಂದು ಕೂಡತ್ತಿಲ್ ನಿನಗ ಕೈ ಮಾಡಿ ಕರೀತದ.
ಹೌದು.
ಅದಕ್ಕಾಗಿ ನಾವು ನೀವು ಇಂಥ ಪಾರಮಾರ್ಥದೊಳಗ ಕಾಲಗಳಿಬೇಕಂತೇಳಿ ತಿಂಗಳಾನಗಡ್ಲೆ ಪ್ರವಚನ ಕಾರ್ಯ ತಾವೆಲ್ಲಾರು ಕೇಳಿ ಇವತ್ತು ಅಣ್ಣ ತಂಗಿ ಹ್ಯಾಂಗಾಗತ್ತೆ ನೋಡ್ಲಿಕ್ಕಾಗಿ ಇಟ್ಟು ಮಂದೆಲ್ಲ ಕೂಡಿರಿ ಬಂಧುಗಳೇ.
ಹೌದು ಹೌದು.
ಹೌದಲ್ಲ?
ಹೌದು.
ಖರೆ ನೀವು ಚಪ್ಪಲಿ ಇಟ್ಟು ಜಲ್ದ ಹೊಡಿಬೇಡ್ರಿ, ಏನ ಹೊತ್ತಿಲ್ಲ ಪಿಂಟು ಮಾಸ್ತರ್ ಏನ ಕೈದಿಲ್ಲ.
ಹಾ ಹಾ ಹಿನ ಕೈದ ಬಳಕ ಹೊಡ್ಯಾಕತ್ರಿ.
ಆ ಯಾಕಂದ್ರ ನೀವೆಲ್ಲ ನೋಡ್ದ ಎರಡೂ ಕಲಾವಿದ್ರು ಹೌದನಂಗೆ ಕುಂಬಾರಿ ಪಂಚ ಕಮಿಟಿ ಅವರು ಕೂಡಿಸ್ಯಾರ ತಿಳಿ ಸುತ್ತಮುತ್ತ ಊರದವ್ರು ಇಲ್ಲಿ ಕೂಡ್ಯಾರ.
ಹೌದು.
ಖರೆ ತಂಗಿ ಇಲ್ಲಿ ಬತ್ತು ನೋಡಬಿರಿ,
ಹಾ ಹಾ.
ಇವತ್ತ ಅಣ್ಣ ತಂಗಿಗೆ ಕೂಡಿಸ್ಯಾರ ಬಹಳ ದಿನದ ಮ್ಯಾಗ.
ಹೌದು.
ತಂಗಿ ಅದೂನು ತವ್ರ ಮನಿನೇ ಅದ, ಇದು ಕುಂಬಾರಿನೂ ತವ್ರ ಮನಿನೇ ಅದ, ಮುಗಳಾಳನು ತವ್ರ ಮನಿನೇ.
ಹೌದು ಹೌದು. ಕುಂಬಾರಿನೂ
ಇದು ಗೆಣಸಿದ ಮುತ್ಯನ ಸಂಘ ಅದ ಅಂದ್ರ ಇದು ನಮ್ಮ ಹುಟ್ಟೂರದ.
ಹೌದು ಹೌದು ಹೌದು.
ಕರೆ ಇಲ್ಲಿ ತಂಗಿ ಬಂದಾಳ ಅಂದ್ರ ಕ್ಷೇಮ ಸಮಾಚಾರ ಚಂದಾಗಿ ಹೇಳದ ಕೇಳದ ನಡೀತಂದ್ರ ತಂಗಿ ಮುತ್ಯನ ಪೌಳಿ ಒಳಗೆ ಏನ್ರ ಹೊತ್ತು ಹೊಂಡ್ರದಾಗ ನಿನಗೊಂದು ಮುತ್ತಿನ ಸೀರೆ ಅಣ್ಣಿನ ಅಣ್ಣನ ಕಡದ ಸಿಗುತ್ತದ.
ಹೌದು.
ಖರೆ ವಿಷಯ ಹ್ಯಾಂಗ ಮಾತಾಡಬೇಕು?
ಹೆಂಗ್ರಿಪ್ಪ?
ದೈವದವರ ತಲೆ ತೂಗಿರ್ಬೇಕು ಅಂತ ಮಾತು ಇವತ್ತು ಇಲ್ಲಿ ಬಿತ್ತಬೇಕಾಗ್ಯಾದ.
ಹೌದು.
ಕಮಿಟಿ ಅವರು ವಿಚಾರ ಮಾಡಿನೇ ವಿಷಯ ಇಟ್ಟಾರ. ಈ ಸತ್ಯ ಸಂಘದಾಗ ಏನ ಲಾಭ ಅದ ಅನ್ನೋದು ನಿಮಗೊಂದು ಐದು ನಿಮಿಷದಾಗ ಒಂದು ದೃಷ್ಟಾಂತ ಹೇಳುದದ.
ಹೌದು ಹೌದು.
ಇಲ್ಲಿ ಹ್ಯಾಂಗ ಮಂದಿ ಕೂತಿರಿ ನೋಡಿ ನೀವು.
ಹಾ ಹಾ.
ಗೆಣಸಿದ ಮುತ್ತನ ಪೌಳ್ಯಾಗ ದ್ವಾರಕಾದಾಗ ಶ್ರೀಕೃಷ್ಣ ಪರಮಾತ್ಮನ ಪೌಳಿ ಒಳಗ ಹಿಂಗೆಲ್ಲ ಮಂದಿ ಕೂಡಿತ್ತತ್ತ.
ಹೌದು.
ಸಿಂಹಾಸನದ ಮ್ಯಾಗ ಕೃಷ್ಣ ಪರಮಾತ್ಮ ತಿಂಗಳಾನಗಟ್ಲೆ ಅನುಭವದ ಜ್ಞಾನ ಕೊಡ್ತಿದ್ದ, ಎಲ್ಲರಿಗೆ ಅಜ್ಞಾನ ಹೋಗಲಿ ತಿಳಿ ಜ್ಞಾನ ಬೋಧನ ಮಾಡ್ತಿದ್ದ ಸಿಂಹಾಸನದ ಮ್ಯಾಗ ಕೃಷ್ಣ ಪರಮಾತ್ಮ.
ಹೌದು ಹೌದು.
ದ್ವಾರಕಾದಾಗ ಎಷ್ಟೋ ಭಕ್ತ ಸಮೂಹಗಳು ಬಂದು ಹಿಂಗ ಹ್ಯಾಂಗ ಕೂತಾರ ಹಿಂಗೆಲ್ಲ ಕುಂಡಿರ್ತಿದ್ರು.
ಹೌದು.
ಒಂದು ದಿನ ಏನೈತ್ರಿ, ಇನ್ನೂ ಪ್ರವಚನ ಒಂದು ಎರಡ್ ಮೂರ್ ನಾಲ್ಕು ದಿನ ಉಳಿದಿತ್ತು.
ಏನೈತ್ರಿ? ಹಾ ಹಾ.
ಕೃಷ್ಣ ಪರಮಾತ್ಮ ನಡ್ಕೋತ ನಡ್ಕೋತಿನ ಸಿಂಹಾಸನದ ಮ್ಯಾಗ ಬಂದು ಕೂತು ಪ್ರವಚನ ಮಾಡವಿದ್ದ. ಎಲ್ಲರ ರಂಗಿಲಿ ಕೈಯಾಗ ಹೂ ಹಿಡ್ಕೊಂಡು ಕೃಷ್ಣನ ಮ್ಯಾಗ ಹೂ ಹಾರಿಸ್ತಿದ್ರು. ಕೃಷ್ಣ ಬಂದು ಸಿಂಹಾಸನ ಮ್ಯಾಗ ಕುಂಡ್ರಾವಿದ್ದ.
ಹೌದು ಹೌದು.
ಅದೆಲ್ಲ ಒಂದ ಜನಸಾಗರದೊಳಗ ಕೃಷ್ಣ ಬರುತ್ತಿದ್ದ. ಒಬ್ಬಕ್ಕಿ ಮುದುಕಿ ಮಾಡ್ದಳ್ರಿ.
ಏನ್ ಮಾಡಿದಳು?
ಕೃಷ್ಣ ನಡ್ಕೋತ ಹೋಗೋದು ಜಾಗ ನೋಡಿ ಯಾರಿಗೆ ಕಣ್ಣಿಗೆ ಕಾಣಲಾರ್ದಂಗ ಒಂದ್ ಎರಡು ಮೂರು ಮುಟ್ಟಿಗೆ ಮಣ್ಣು ತಗೊಂಡು ತನ್ನ ಶಿರಿ ಪದರಾಗ ಕಟ್ಟಿಕೊಂಡಳು.
ಹೌದು ಹೌದು ಹೌದು.
ಒಬ್ಬಾಕಿ ಮುಪ್ಪನ ಮುದುಕಿ ದಿನ ತಿಂಗಳಾನಗಟ್ಲೆ ಪ್ರವಚನ ಕೇಳಕ್ಕೆ ಬರ್ತಿದ್ಳು.
ಆಹಾ. ಹೌದು
ಕೃಷ್ಣ ಪರಮಾತ್ಮ ಸಿಂಹಾಸನದ ಮ್ಯಾಗ ಬರ್ತಿದ್ದ, ಎಲ್ಲರೂ ಹೂ ಹಾರಿಸ್ತಿದ್ರು. ಈ ಮುದುಕಿ ಏನ ಮಾಡ್ಯಾಳ, ಮಣ್ಣ ತಗೊಂಡು ತನ್ನ ಶಿರಿ ಪದರಾಗ ಕಟ್ಟಿಕೊಂಡಾಳ.
ಹೌದು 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 ಹೌದು.
ಸೇವಕರು ನೋಡಿದ್ರು, ಈಕಿ ಏನೋ ಕದ್ದಾಳಂದ್ರ ಅವರು.
ಆಹಾ.
ಏ ಮುದುಕಿ ಯಾನ ಕದ್ದಿದಿ ತೋರ್ಸಂದ್ರು.
ಹೌದು.
ಕೃಷ್ಣ ಪರಮಾತ್ಮ ಸಿಂಹಾಸನದ ಮ್ಯಾಗ ಹೋಗಿ ಕೂತಾನ. ಸತ್ಯ ಸಂಘದಾಗ ಲಾಭ ಏನದ ಅದು ಬಿಚ್ಚಿ ಹೇಳುವುದಿಲ್ಲಿ.
ಹೌದು.
ಸಿಂಹಾಸನದ ಮ್ಯಾಗ ಕೃಷ್ಣ ಪರಮಾತ್ಮರಿ ಕೂತಾನ. ಸೇವಕರು ಕೇಳ್ತಾರ, ಮುದುಕಿ ಏನು ತಗೊಂಡಿದಿ ತೋರ್ಸು.
ಆಹಾ.
ತೋರ್ಸಲಾದಳಕ್ಕಿ.
ಹೌದು.
ಫಿರ್ಯಾದಿ ಹೋಯ್ತು ಕೃಷ್ಣ ಪರಮಾತ್ಮನ ಬಲ್ಲಿ.
ಹೌದು.
ಶ್ರೀಕೃಷ್ಣ ಪರಮಾತ್ಮ ಯಾನಕ್ಕಾಗಲಿ ನಡೆದದ ಅಂತೇಳಿ ಕೇಳ್ದ. ಯಾನಿಲಿ ಪೈಕಿ ಯಾನೋ ಕದ್ದಾಳ, ಶಿರಿ ಪದ್ರಾಗ ಮುಚ್ಚಿಟ್ಟಾಳ, ತೋರ್ಸಂದ್ರ ತೋರ್ಸಲಾಗ್ಯಾಳ.
ಹೌದು.
ಕೃಷ್ಣ ಪರಮಾತ್ಮ ಕರಿತಾನ, ಮುದುಕಿ ಬಾಯಿಲಿ, ಯಾನ ತಗೊಂಡಿದಿ ತೋರ್ಸು, ಇಲ್ಲಾಂದ್ರ ಅವ್ರು ನಿನಗ ಬಿಡಂಗಿಲ್ಲ.
ಆಹಾ. ಹೌದು.
ಅವಾಗ ಮುದುಕಿ ಹೇಳ್ತಳ, ಏ ಜಗದೊಡಿಯ ಪರಮಾತ್ಮನೇ, ದ್ವಾರಕಾದಾಗ ತಿಂಗಳಾನಗಟ್ಲೆ ಪ್ರವಚನ ಹೇಳಿದಿ, ಅಮೃತದ ಸಾರ ಕುಡ್ದಂಗಾಗ್ಯದ, ಈ ಜನ್ಮಕ್ಕೆ ಲಾಭ ಆಗ್ಯದ ಯಪ್ಪ.
ಏನಂತ? ಆಹಾ. ಹೌದು.
ಆದ್ರ ನನ್ನ ಮನಿ ಒಳಗ ಒಂದ್ ಮೊಮ್ಮಗದ, ನನ್ನ ಮನಿ ಒಳಗಿದ್ದಂತ ಮೊಮ್ಮಗಂದ ಒಂದ ಕಾಲ ಇಲ್ಲ.
ಹೌದು ಹೌದು.
ಏನು ನನ್ನ ಮೊಮ್ಮಗಂದ ಒಂದು ಕಾಲಿಲ್ಲ, ಒಂದ್ ಕಾಲದ ಇನ್ನೊಂದು ಕಾಲ ಕುಳೆ ಆಗ್ಯದಪ್ಪ, ನನ್ನ ಮೊಮ್ಮಗನಿಗೆ ಕಾಲ ಬರಲಾಗ್ಯದ. ನೀ ನಡೆದ ಹೋದಂತದ ಏನ ದಾರಿ ಅದ, ನೀ ಇಟ್ಟಂತದ ಹೆಜ್ಜೆ ಒಳಗಿಂದ ಮಣ್ಣ ತಗೊಂಡು ಮುಚ್ಚಿ ಇಟ್ಟಿದಪ್ಪ, ನನ್ನ ಮಗನ ಕಾಲಿಗೆ ಹಚ್ಚದಂದ್ರ ನನ್ನ ಮಗನಿಗೆ ಕಾಲರಿ ಬರ್ತದ ಅಂತೇಳಿ ವಿಚಾರದ.
ಹೌದು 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 ಹೌದು.
ನೋಡ್ರಿ ಬಂಧುಗಳೇ, ಅವಾಗ ಬಿಚ್ಚಿ ತೋರಿಸ್ತಾಳ ಮಣ್ಣದ. ಪರಮಾತ್ಮನ ಮ್ಯಾಗ ನಂಬಿಕೆ ಇಟ್ಳು. ಮಣ್ಣ ದ್ವಾರಕಾದೊಳಗಿಂದ ಮಣ್ಣ ಒಯ್ದು ಮಗನ ಮೊಮ್ಮಗನ ಕಾಲಿಗೆ ಮುದುಕಿ ಹಚ್ಚದ್ರ ಓಡ್ಕೋತ ಬಂದು ಕೃಷ್ಣ ಪರಮಾತ್ಮನ ಕಾಲ ಹಿಡಿತ ಬಂಧುಗಳೇ, ಎಷ್ಟು ತಾಕತ್ತಿದ್ದಿರ್ಬೇಕು ಸತ್ಯ ಸಂಘದಾಗ.
ಹೌದು.
ಅದರಂತೆ ಬುದ್ಧಿ ಬಾನ ಉಂಡ ಅಪರೂಪದ ಸಂತೋಷದ ಕುಂಬಾರಿ ಎಂದಾರ.
ಆಹಾ.
ಅಂಶುದ್ಧ ಮತ್ತನ ಶುದ್ಧಟಿಗೆ ಅಂಶುದ್ಧ ಮತ್ತನ ಮಠಮನಿ ಮಕ್ಕಳ ಮೊಮ್ಮಕ್ಕಳ ಮರಿ ಮೊಮ್ಮಕ್ಕಳ ಗಿರಿ ಮೊಮ್ಮಕ್ಕಳು ಸಾವಿರದ ಏಳುನೂರು ಮಠಮನಿ ಅಂಶುದ್ಧ ಮತ್ತಂದದ.
ಹೌದು.
ಅದರ ಒಳಗ ಅಪರೂಪದ ಅಭಿಷೇಕ ಎಲ್ಲರ ಇದ್ರ ಅದು ದಕ್ಷಿಣ ಸೋಲಾಪುರ ತಾಲೂಕ ಪುಣ್ಯ ಪಾವನ ಕ್ಷೇತ್ರ ಕುಂಬಾರಿಗೆ ಏನು ಶುದ್ಧ ಮುತ್ತಾಗದ ಬಂಧುಗಳ ಸಬದ ಕೈ ಎತ್ತೇಳುದದ.
ಹೌದು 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 ಹೌದು.
ಬರೇ ಅಭಿಷೇಕ ಕುಡಿದ್ರ ಮೈಯನ್ನ ಜಡ್ಡ ಕಡಿತದ. ವಿಚಾರ ಮಾಡ್ರಿ, ಎಷ್ಟು ತಾಕತ್ತೆ ಇದ್ದಿರೈತ ಆ ಸಿದ್ಧಿ ಪುರುಷನಲ್ಲಿ.
ಹೌದು.
ಅದಕ್ಕ ತಂಗಿ ಇವತ್ತ ಅಣ್ಣನ ಮನೆಗೆ ಬಹಳ ದಿನಕ್ಕೆ ಬಂದಿದೀಯವ್ವ.
ಹಾ ಹಾ.
ಏನೋ ಅಣ್ಣನ ಮನೆಗೆ ಬಹಳ ದಿನಕ್ಕೆ ಬಂದಿದೆ.
ಹೌದು.
ಇವತ್ತ ಅಣ್ಣನ ಜೊತೆ ಏನ ಕಾಡ್ತಿ ಕಾಡು, ಏನ ಜಗಳಾಡಿ ಒಯ್ತಿ ವೈ.
ಹೌದು.
ಇವತ್ತ ಅಣ್ಣ ತಮ್ಮರ ವಾದ, ಅಣ್ಣ ತಂಗಿಯ ವಾದ ಹಿಂಗಾಗಬೇಕು, ಜನರ ತಲೆ ತೂಗಿರ್ಬೇಕು. ನಂದು ನಿಂದ ಕರಾರದ ಹರಿ ಪೂಜೆ ಆಗಿರುತ್ತನ.
ಹೌದು
ಕಮಿಟಿಯವರು ವಿಷಯ ಇಟ್ಟಾರ ಏನು, ಒಂದ ದೇವತರು ಇನ್ನೊಂದು ದೈತರು.
ಹೌದು.
ಇವತ್ತ ನನ್ನ ಮನೆಗೆ ಬಂದಿದೆ ಅಂದ್ರ ಅವಸರ ಮಾಡಿ ಪಿಂಟು ಅಣ್ಣ ದಿಮ್ಮ ಮೊದಲಿಗೆ ಹೊಡೆದಿದಿ, ಕಮಿಟಿಯವ್ರ ವಿಷಯ ಇಟ್ಟಾರ ಅಂತೇಳಿ ಅನುಕೂಲ ಬಂದದ ತಗೊಂಡಿದಿ ಅಂತೇಳಿ ನೀ ಅನಬೇಡ.
ಹೌದು.
ಇವತ್ತ ಈ ಪುಣ್ಯಕ್ಷೇತ್ರ ಕುಂಬಾರಿ ಗ್ರಾಮಕ್ಕೆ ಬಂದಿದೆ ಅಂದ್ರ ತಂಗಿ, ವಿಷಯ ನಾ ಹಿಡಿಯಂಗಿಲ್ಲ ಹಡದವ್ವ, ವಿಷಯ ನಿನಗ ಕೊಡುತ್ತ,
ಹೌದು ಹೌದು. ನೀವೇ ಹಿಡೀರಿ ವಿಷಯ ಒಂದು.
ನಿನಗ ಯಾವಾಗ ಅನುಕೂಲ ಬರ್ತದ ನೋಡು ತಂಗಿ.
ಅದು
ದೇವರ ಪಾಲ ನೀ ಹಿಡದೆ ಅಂದ್ರ ದೈತ್ರ ನನ್ನ ಕಡೆ ಉಳಿಲಿ, ದೈತ್ರ ಹಿಡದೆ ಅಂದ್ರ ದೇವತ್ರ ಪಾಲ ನನಗ ಉಳಿಲಿ.
ಹೌದು. ಹೌದು ಹೌದು.
ನೀ ಯಾವಾಗ ವಿಷಯ ಬಿಡ್ತಿ ನೋಡು, ಬಿಟ್ಟ ವಿಷಯ ಇವತ್ತು ಪೂಜೆ ಆಗರದ ಒಳಗ ಈ ತಂಗಿ ವಿಷಯಕ್ಕ ಮಣ್ಣು ಕೊಟ್ಟ ಅಣ್ಣ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ಲಿಕ್ಕೆ ನನಗ Alagi ಪಿಂಟು ಮಾಸ್ತರ್ತೆ ಕರಿಬೇಡ, ಚಾಲೆಂಜ್ ಕೊಟ್ಟು ಈ ಪುಣ್ಯ ಪೌಳ್ಯಾಗ ಹಾಡಿಕೆ ಆಗ್ಬೇಕು ಇವತ್ತು.
ಹೌದು ಹೌದು ಹೌದು.
ಖರೆ ತಂಗಿ ಅಣ್ಣ ಅಹಂಕಾರ ಬರಬಾರ್ದು ಅಂತೇಳಿ ಮುಂದಿನ ಸಂಧಿಗೆ ಮಾತಾಡಬಾರದು ನೀ.
ಹಾ ಹಾ.
ಯಾಕ ಈ ಬಳಿ ಹೊಡೆದೇ ಹೊಡಿತಂತೇಳಿ ಮನುಷ್ಯನಲ್ಲಿ ಆತ್ಮವಿಶ್ವಾಸ ಇರಬೇಕು.
ಹೌದು.
ಆ ಫಣ ನಂದದ.
ಹಾ ಹಾ.
ನೀ ಇವತ್ತು ಏನು ಜಗಳ ತೆಗೆದು ಒಯ್ತಿ ವೈ, ಏನು ತಗೋತಿ ತಗೋ, ನಿಮ್ಮಪ್ಪನ ಮನೆಗೆ ನೀ ಬಂದಿದಿ, ನೀ ಏನು ಒಯ್ತಿ ವೈ, ನಿನ್ನ ಸಂಗಟ ಜಗಳ ಇಲ್ಲ ತಂಗಿ.
ಹೌದು.
ಹಾದಿ ಬಿಟ್ಟಿ ಅಂದ್ರೆ ನಿನಗ ಮುತ್ತಿನ ಶೀರಿ ಬಿಡು, ಹರಿಲಾರದು ಶೀರಿ ಸಿಗಂಗಿಲ್ಲ.
ಹೌದು ಹೌದು ಹೌದು.
ಯಾಕ ನಾನೂರ ಸತ್ಯ ಧರ್ಮರ ಮಾಯದ ತಂಗಿ ಒಬ್ಬಕ್ಕಿನೇ ಇದ್ದಳು.
ಯಾಕ್ರಿ?
ಯಾರು?
ಯಾರು?
ರೆಬಕ್ಕವ್ವ.
ಹೌದು.
ದೇವಳಿಗೆ ಹಬ್ಬದಾರಾಗ ಹೊನ್ನ ಬೆವರಿಗೆ ಒಳಗ ನಾನೂರ ಧರ್ಮರ ವೈಭವದಿಂದ ಹಬ್ಬ ಮಾಡ್ಬೇಕಂತೇಳಿ, ಸಡಗರ ಮಾಡ್ಬೇಕಂತೇಳಿ ಭೂತಾಳ ಸಿದ್ಧಗ ಹಚ್ಚಿ ತನ್ನ ತಂಗಿಗೆ ಮಕಣಾಪುರದಿಂದ ತನ್ನ ಮನೆಗೆ ಕರ್ಕೊಂಡು ಬಂದರು.
ಹೌದು ಹೌದು.
ಅವಾಗ ದೇವಳಿಗೆ ಹಬ್ಬ ದಿವಸ ಆರತಿ ಮಾಡಿ ತಂಗಿ ಕೇಳ್ತಾಳ, ಅಣ್ಣ ಅಣಗೋಳ ಕೇಳಿದ್ರು, ತಂಗಿ ನಿನ್ನ ಈ ವರ್ಷ ಆರತಿ ಒಳಗ ಏನ ಬಂಗಾರ ನೀಡತ್ತೆ, ಏನ ರತ್ನ ಮುತ್ತು ನೀಡತ್ತೆ, ಏನ ನಿನಗ ಏನು ಬೇಕದ ಹೇಳ, ನಿನ್ನ ಆರತಿ ಒಳಗ ನಿನ್ನ ಉಡಿ ಒಳಗ ನೀಡುತ್ತೇವು.
ಆಹಾ. ಹೌದು.
ಅವಾಗ ನಾನೂರು ಧರ್ಮರ ಮಾತು ಕೇಳಿ ತಂಗಿಗೆ ಎಲ್ಲೆಲ್ಲಿ ಆಗಲಾರ್ದಂತ ಆನಂದ ಇತ್ತು. ತನ್ನ ಅಣ್ಣಗಳಿದ್ದಂತ ನಾನೂರು ಸತ್ಯ ಧರ್ಮರಿಗೆ ಹೇಳ್ತಾಳ, ಅಣ್ಣ ನನಗೆ ಯಾವ್ದು ಮುತ್ತು ರತ್ನ ಬೇಡ, ನನಗೆ ಯಾವ್ದು ಬಂಗಾರ ಬೇಡ, ನನಗ ಈ ವರ್ಷ ನನ್ನ ಆರ್ತಿ ಒಳಗ ಹರಿಲಾರದ ಶೀರಿ ಬೇಕಂತೇಳಿ ಬೇಡಿದ್ರು.
ಹೌದು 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 ಹೌದು.
ಧರ್ಮರ ಆನಂದದಿಂದ ನಕ್ಕೊತ್ತು ನಕ್ಕೊತ್ತು ಅರಿಕೇರಿ ಊರ ಗೌಡಿಕೆ ಕೊಟ್ರು ನಿನ್ನ ಉಡಿ ಒಳಗ.
ಹೌದು.
ಏ ಬಾಯಿ, ಅರಿಕೇರಿ ಊರದ ಗೌಡಿಕೆ ತಂಗಿ ಆರ್ತಿ ಒಳಗ ನೀಡ್ಯಾರ.
ಆಹಾ. ಆಹಾ, ನೀಡ್ಯಾರ.
ಆನಂದದಿಂದ ಆನಂದದಿಂದ ಗುಡ್ಡಕ್ಕ ಹೋಗಿ ಅಪ್ಪಗ ಹೇಳ್ಯಾರ ಆನಂದದ ಮಾತ, ಯಪ್ಪ ನನ್ನ ಅಣಗಳು ಈ ದೇವಳಿಗೆ ಹಬ್ಬ ದಿವಸ ನನ್ನ ಆರ್ತಿ ಒಳಗ ಹರಿಲಾರದ ಶೀರಿ ನೀಡ್ಯಾರ.
ಹೌದು.
ಅವಾಗ ಸಿದ್ಧ ಮುತ್ಯ ತ್ರಿಕಾಲ ಜ್ಞಾನಿ ಮುಗುಳದ ನಕ್ಕ ಹೇಳತ್ತನ, ಮಗಳ
ಆಹಾ.
ಬಹಳ ಎಚ್ಚರ.
ಹೌದು.
ಸಿದ್ಧರ ಅನ್ನ ಉಣಿಬೇಕಂದ್ರ ತಂಗಿ ತೊಡಿ ಮರಿ ಮಾಡಿ ಉಣಿಬೇಕ ತಂಗಿ, ಇದು ಒಂದು ಮಾತ ಪಾಲಸಂದ.
ಹೌದು.
ಆದರ ತಂಗಿಗೆ ಯಾರ ಗೌಡಿಕೆ ಕೊಟ್ಟಾರ ಅನ್ನೋದು ಪರಿಜ್ಞಾನ ಉಳಿಲಿಲ್ಲ. ಅದೇ ಸಿದ್ಧರ ಅಂಶಾವಳಿ ಇದ್ದಂತ ಅರಿಕೇರಿ ಭರಮ ಒಡೆಯಾಗ ಯಮಗೋಳ ಕೈಲಿಕ್ಕೆ ಹಚ್ಚಾಳ. ಅದೇ ತಂಗಿ ಕೊಟ್ಟ ಗೌಡಿಕೆ ಮರಳಿ ಹೊಳ್ಳಿ ಕಸ್ಕೊಂಡ ಹಿಂದ ಸಿದ್ಧರೊಳಗ ಪುಂಡ ಮಲಕಾರ ಸಿದ್ಧ.
ಹೌದು ಹೌದು ಹೌದು.
ಅದರಂತೆ ನಿನ್ನಪ್ಪನ ಮನೆಗೆ ನೀ ಬಂದಿರಿ, ಏನ ಜಗಳಾಡಿ ಒಯ್ತಿವೈ ಕರೆ ರೆಬಕಾವ ಹ್ಯಾಂಗ ಶಿರಿತನದ ಹಂಕಾರದೊಳಗ ಗೌಡಿಕೆಯ ವ್ಯಾಮೋಹದೊಳಗ ನಾ ಯಾರಿಗೆ ದುಡಿಸಲಗತ್ತಿದ ಅನ್ನೋದು ಪರಿಜ್ಞಾನ ಇರ್ಲಾರೆ ನಡೀತಿದ ನೋಡು.
ಹೌದು.
ಹಾಂಗ ನನ್ನ ಕುಂಬಾರಿಗೆ ಏನು ಶುದ್ಧ ಮುತ್ಯನ ಪೋಳ್ಯಾಗ ಪರಿಜ್ಞಾನ ಬಿಟ್ಟು ನಡೆದೆ ಅಂದ್ರ ತಂಗಿ ನಿನಗ ಇವತ್ತ ಏನೇನು ಸಿಗಂಗಿಲ್ಲ.
ಹೌದು.
ಅಣ್ಣನ ಜೊತೆ ಅನುಭಾವದಿಂದ ಏನ ಮಾತಾಡ್ತಿ ಮಾತಾಡಿ, ಏನ ಕಾಡ್ತಿ ಕಾಡಿ, ಏನ ಬೇಡ್ತಿ ಬೇಡು.
ಹೌದು.
ಒಂದು ದೇವರು ಇನ್ನೊಂದು ದೈತ್ರದೊಳಗ ನಿನಗ ಅನುಕೂಲ ಬಂದ ವಿಷಯ ಹಿಡಿ ಬಿಟ್ಟ ಪಾಲ ನನ್ನ ಪಾಲಿಗೆ ಉಳಿಲಿ. ಮುಂದಿನ ಸಂಧಿಗೆ ಕೃಷ್ಣ ಪರಮಾತ್ಮಂದು ಹ್ಯಾಂಗ ಮಾಯ ರೂಪದಿಂದ ಕುರುಕ್ಷೇತ್ರದಾಗ ಸುದರ್ಶನ ಚಕ್ರ ತಿರುಗುತ್ತಿತ್ತ ಹಾಂಗ ವಿಷಯ ತಿರುಗಿಸದವ ಯಾವಾರೆ ಕಲಾವಿದನ ಕಲೆವನ ಕಂಡ ಆ ಸುದರ್ಶನ ಚಕ್ರ ತಿರುದಂಗ ವಿಷಯಗಳನ್ನ ತಿರುಗಬೇಕು.
ಹೌದು. ಹೌದು ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲವನ್ನ ಹಾಡಿ ಯಾನ ದೇವರ ಹಿಡಿತಾಳೋ ಯಾನ ದೈತರ ಹಿಡಿತಾಳೋ ನೋಡೋದದ.
ಹೌದು.
ಅದಕ್ಕೆ ಬಹಳ ದಿನ ಮ್ಯಾಗ ತಂಗಿ ಬಂದಾಳ. ಆ ಅಣ್ಣ ತಂಗಿದ ಜಗಳ ಪೂಜೆ ನಷ್ಕಿನ ಪೂಜೆ ಆಗುತ್ತನ ಆಗತ್ತದ. ಬಂಧುಗಳೇ, ನಿಮಗೊಂದು ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಇವತ್ತ ಬಹಳ ದಿವಸಕ್ಕ ತಂಗಿ ನಮ್ಮ ಊರಿಗೆ ಬಂದಾಳ ಅಂದ್ರ ಎರಡೂ ಸಂಘ ನಿಮ್ಮ ಮನಿ ಮಕ್ಕಳ ಅಂತೇಳಿ ಯಾರು ಭೇದ ಮಾಡ್ಲಾರ್ದೆ ಎತ್ತಿ ಸ್ವೀಕರಿಸಿ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪಾದಿಗೆ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ ನಾಲ್ಕು ನುಡಿ ಚಾಲ ಹಾಡ್ತೇವೆ.
ಹೌದು.
ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದು.